ನಮಸ್ಕಾರ ಎಲ್ಲರಿಗೂ, ವಿರಾಮದ ನಂತರ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಅಸ್ತಮಾ ಕಾಯಿಲೆಗೆ ಬೇಕಾಗುವಂತಹ ಮಾಹಿತಿನ ನಾವು ತಿಳಿಸ್ಕೊಡ್ತಾ ಇದ್ವಿ. ಹಾಗೆ ಒಂದು ವೇಳೆ ಅಸ್ತಮಾ ಏನಾದರೂ ನಿಮ್ಮನ್ನ ನಿಮ್ಮನ್ನು ಕಾಡ್ತಾ ಇದ್ರೆ ಅದರಲ್ಲಿ ಯೂಸ್ ಮಾಡಬೇಕಾಗಿರುವಂತಹ ರೆಸಿಪಿಯ ಮಾಹಿತಿಯನ್ನು ಸಮೇತ ತಿಳಿಸ್ಕೊಡ್ತಾ ಇದ್ವಿ. ಈಗ ಅಸ್ತಮಾ ಅಂತ ಬಂದಾಗ ಏನಾಗುತ್ತೆ ಅಂದರೆ, ಸಾಮಾನ್ಯವಾಗಿ ಒಂದು ಸ್ವಲ್ಪ ಜನಕ್ಕೆ ಭಯ ಆಗುತ್ತೆ, ಉಸಿರು ಹಿಡ್ಕೊಳ್ಳುವಂಥ ಸಮಸ್ಯೆ ಮೇಯ್ನಾಗಿ ಕಾಣಿಸ್ಕೊಳ್ಳುತ್ತೆ. ಬಹಳಷ್ಟು ಮಂದಿ ನಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಗಳು ಹೇಳೋದೇನು ಅಂತಂದರೆ, ಬಿಗಿನಿಂಗಲ್ಲಿ ಏನಾಗುತ್ತೆ, ಸೊ ಒಂದು ಎರಡು ಉಸಿರನ್ನ ಆಡ್ತಾರೆ, ಮೂರನೇ ಉಸಿರಿಗೆ ಅವ್ರಿಗೆ ಆಕ್ಸಿಜನ್ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ, ಎದೆ ಒಂಥರ ಟೈಟ್ ಆದಂಗೆ ಅನ್ಸುತ್ತೆ, ಸೊ ಬ್ರೀತ್ ಸ್ವಲ್ಪ ಅಂದರೆ ಉಸಿರಾಟ ಸ್ವಲ್ಪ ಚಿಕ್ಕದು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಎರಡು ಉಸಿರು ಆದ ನಂತರ ಮೂರನೇ ಉಸಿರು ಅವರು ಬಾಯಿಂದ ಎಳ್ಕೊಳ್ಬೇಕು. ಸೊ ಆ ಥರದ ಸಿಂಪ್ಟಮ್ಸ್ ಬರುತ್ತೆ. ಮಧ್ಯರಾತ್ರಿ ಈ ಥರ ಸಿಂಪ್ಟಮ್ಸ್ ಬಂದಾಗ ತುಂಬ ಭಯ ಆಗ್ಬಿಡುತ್ತೆ, ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಸಡನ್ನಾಗಿ ಏನಾದರೂ ಹಾಸ್ಪಿಟ್ಲಿಗೆ ಹೋದರೆ ಆಮೇಲೆ ತುಂಬ ಅಂದರೆ ಲೈಫ್ ಟೈಮ್ ಮೆಡಿಕೇಷನ್ ಅನ್ನೋ ಥರನೇ ಅದು ಆಗುತ್ತೆ. ಸೊ ಹಾಗಾಗ್ದೇ ಸೊ ಈ ಥರ ಸಿಂಪ್ಟಮ್ಸ್ ನಿಮಗೆ ಶುರುನಲ್ಲಿ ಆದಾಗ ಏನು ಮಾಡಬೇಕು ಅಂತಂದರೆ, ಒಂದು ಹೋಮ್ ರೆಮಿಡಿ ಅಂತಂದರೆ ಒಂದು ಕಪ್ಪಲ್ಲಿ ಎಳ್ಳೆಣ್ಣೆಯನ್ನು ಇಟ್ಕೊಳ್ಳಿ ಅಥವಾ ತೆಂಗಿನೆಣ್ಣೆ ಆದರೂ ಆಯಿತು, ಒಂದು ಚಮಚ ಉಪ್ಪನ್ನು ಸೇರಿಸಿ ಒಂದು ಸ್ವಲ್ಪ ಬಿಸಿ ಮಾಡಿ ಅದನ್ನು ಎದೆಗೆ ಹಾಗೆ ಬೆನ್ನಿಗೆ ಅಪ್ಲಿಕೇಶನ್ ಮಾಡಿ, ನಂತರ ಒಂದು ಸ್ವಲ್ಪ ಬಿಸಿ ಬಟ್ಟೆ ಅಂತಂದರೆ ಬಿಸಿ ನೀರನ್ನು ಅಜ್ಜಿದಂತಹ ಕಾಟನ್ ಬಟ್ಟೆನಲ್ಲಿ ಅದಕ್ಕೆ ನೀವು ಎದೆ ಬೆನ್ನಿಗೆ ಶಾಖ ಕೊಟ್ಟರೆ ಒಂದು ಸ್ವಲ್ಪ ಆ ಉಸಿರದ ಟೈಟ್ನೆಸ್ ಏನಿದೆ, ಚೆಸ್ಟ್ನಲ್ಲಿ ಟೈಟ್ನೆಸ್ ಏನಿರುತ್ತೆ ಅದು ಬಿಡುತ್ತೆ. ಹಾಗೆ ಒಂದು ವೇಳೆ ದಿನಾ ನಿಮ್ಗೆ ಈ ಸಮಸ್ಯೆ ಆಡ್ತಾ ಇದೆ, ಮಧ್ಯರಾತ್ರಿ ಒಂದು ಗಂಟೆ ಅಥವಾ ಎರಡು ಗಂಟೆ ಆಯಿತು ಅಂತಂದರೆ ಈ ಉಸಿರಿನ ಸಮಸ್ಯೆ ಕಾಡುತ್ತೆ, ವೀಸಿಂಗ್ ಸಿಂಪ್ಟಮ್ ಶುರು ಆಗುತ್ತೆ ಅನ್ನೋದಾದರೆ ಅದಕ್ಕೊಂದು ಗಸಗಸೆ ಹಾಲು ಅನ್ನುವಂಥದ್ದನ್ನು ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೇವೆ. ಸೊ ಇದನ್ನು ನೀವು ಮಾಡ್ಕೊಂಡು ಕುಡಿದ್ರೂ ಸಮೇತ ಆ ಸಡನ್ ಟೈಟ್ನೆಸ್ ಏನಿದೆ ಹಾಗೆ ಬ್ರೀತಿಂಗ್ ಇಶ್ಯೂ ಏನಿದೆ ಆ ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಬರುತ್ತೆ. ಗಸಗಸೆ ಹಾಲಿಗೆ ಬೇಕಾಗುವ ಸಾಮಗ್ರಿಗಳು: ಗಸಗಸೆ, ತೆಂಗಿನ ಹಾಲು, ಬೆಲ್ಲ. ಈ ಗಸಗಸೆನ ಫಸ್ಟ್ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ನಾನೊಂದು ಎರಡು ಚಮಚದಷ್ಟು ಗಸಗಸೆಯನ್ನು ತಗೊಂಡಿದ್ದೇನೆ. ಸೊ ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡೋಣ. ಈ ಗಸಗಸೆನ ಎಷ್ಟೋ ಜನ ತಂಪು ಅಂತಾರೆ. ಸೊ ತಂಪು ಅಂತ ಹೇಳಿ ಅಸ್ತಮಾದಲ್ಲಿ ಯೂಸ್ ಮಾಡಬಾರ್ದು ಅಂತಲೂ ಎಷ್ಟೋ ಜನ ಅಂದ್ಕೊಂಡಿದ್ದಾರೆ. ಖಂಡಿತ ಅಲ್ಲ. ಈ ಗಸಗಸೆ ಬಾಡಿಗೆ ತುಂಬ ಹೀಟ್ನೆಸ್ಸನ್ನು ಕ್ರಿಯೇಟ್ ಮಾಡುತ್ತೆ. ಕಫ ಏನು ಕಟ್ಟಿರುತ್ತೆ ಲಂಗ್ಸ್ನಲ್ಲಿ, ಆ ಕಫನ ಕರಗಿಸೋದಕ್ಕೆ ಸಮೇತ ಇದು ಸಹಾಯ ಮಾಡುತ್ತೆ.
ಆ ಗಸಗಸೆ ಬೀಜಗಳು ಏನಿದೆ ಅದು ನಮ್ಮ ವಾತ ಕಫ ಎರಡನ್ನೂ ಕಂಟ್ರೋಲ್ ಮಾಡೋದಕ್ಕೆ ತುಂಬಾನೇ ಸಹಾಯ ಮಾಡ್ತಾ ಹೋಗುತ್ತೆ. ಈ ಗಸಗಸೆನ ರುಬ್ಬಿ ಹಾಕೋದು ಎಷ್ಟೊಂದು ಸಾರುಗಳಲ್ಲಿ ಅಥವಾ ಸಿಹಿ ತಿನಿಸುಗಳಲ್ಲಿ, ಅದರಲ್ಲೂ ಕೂಡ ನಮ್ಮನೆ ಕಡೆ ಒಂದು ಅಭ್ಯಾಸ ಇದೆ, ಇಡ್ಲಿಗೆ ಪ್ರತಿ ಸಲ ಗಿಣ್ಣು ಅಂತ ಮಾಡ್ತೀವಿ. ಚಟ್ನಿ ಜೊತೆ ಗಿಣ್ಣು ಕೂಡ ಇರುತ್ತೆ. ಗಿಣ್ಣು ಅಂದ್ರೆ ಈ ಗಸಗಸೆ, ಕೊಬ್ಬರಿ ಮತ್ತೆ ಬೆಲ್ಲ ಇದನ್ನ ಗಟ್ಟಿ ಚಟ್ನಿ ತರ ರುಬ್ಬಿ ಅದನ್ನ ಇಡ್ಲಿ ಜೊತೆ ತಿನ್ನುವಂತ ಅಭ್ಯಾಸ.
ಮಧ್ಯದಲ್ಲಿ ನಮ್ಮಲ್ಲಿ ಸಾಕಷ್ಟು ಅಂದ್ರೆ ಈ ಕ್ಯಾಲೋರಿ ಕಾನ್ಸೆಪ್ಟ್ ಅನ್ನುವಂಥದ್ದು ಬಂದಾಗ ಇದು ಬೇಡ ಗಿಣ್ಣು, ಸ್ವೀಟ್ ಇರುತ್ತೆ ಒಳ್ಳೇದಲ್ಲ ಅಂತ ಬರೀ ಇಡ್ಲಿ ಚಟ್ನಿ ತಿನ್ನೋದಕ್ಕೆ ಪ್ರಾರಂಭ ಮಾಡಿದ್ರು. ಇದರ ಮಹತ್ವನ ತಿಳಿದ ಮೇಲೆ ಖಂಡಿತ ಈಗ ಮನೇಲೂ ಎಲ್ಲರಿಗೂ ತಿಳಿಸಿ ಗಿಣ್ಣು ಕೂಡ ಇರಲೇಬೇಕು. ಯಾಕಂದ್ರೆ ಇದು ಕಾಯಿಲೆ ಬಂದಾಗೆ ತಡೆಯಕ್ಕೆ ಮಾತ್ರ ಅಲ್ಲ, ಬರ್ದಲೇ ಇರೋ ಹಾಗೆ ಕೂಡ ಸಹಾಯ ಮಾಡುತ್ತೆ. ಇದು ಯಾವುದೇ ಕ್ಯಾಲೋರಿ ತೊಂದರೆ ಕೊಡೋದಿಲ್ಲ. ಸೊ ಹಾಗಾಗಿ ತಿನ್ಬೋದು ಅಂತ ಹೇಳಿ ಅದನ್ನು ಕೂಡ ಮತ್ತೆನೂ ಪ್ರಾರಂಭ ಮಾಡಿದ್ದಾರೆ ಪ್ರತಿಯೊಬ್ಬರು. ಸೊ ಹಾಗಾಗಿ ಗಸಗಸೆ ಅನ್ನುವಂಥದ್ದು ಉಷ್ಣವೀರ್ಯ ಇರೋದ್ರಿಂದ ವಾತ ಕಫ ಎರಡನ್ನೂ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಈಗ ಡ್ರೈ ರೋಸ್ಟ್ ಆಗಿದೆ, ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಹಸಿ ಕಾಯಿನ ತುರ್ಕೊಂಡು ಅದನ್ನು ಸ್ವಲ್ಪ ನೀರು ಸೇರಿಸಿ ರುಬ್ಬಿ ಕಾಯಿ ಹಾಲು ತೆಗೆದಿದ್ದೇನೆ. ಸೊ ಈ ಕಾಯಿ ಹಾಲನ್ನೇ ಸೇರಿಸ್ಬೇಕು. ಗಡಿಬಿಡಿ ಆಯಿತು, ಗಾಬರಿ ಆಯಿತು ಅಂತ ಹಾಲನ್ನು ಸೇರಿಸ್ಬೇಡಿ. ಸೊ ಹಾಲು ಹಾಲಿನ ಜೊತೆ ಗಸಗಸೆ ಪಾಯಸ ಸೇರೋದಿಲ್ಲ. ಸೊ ಹಾಗಾಗಿ ನೀವು ತೆಂಗಿನ ಹಾಲನ್ನೇ ಇಲ್ಲಿ ಯೂಸ್ ಮಾಡಬೇಕಾಗತ್ತೆ. ಹಾಗೆ ಇದ್ರ ಜೊತೆ ಸಿಹಿಗೆ ಹಾಗೆ ಕಫವನ್ನು ಕರಗಿಸುವಂತಹ ಒಂದು ಕ್ವಾಲಿಟಿ ಇರ್ತಕ್ಕಂಥ ಬೆಲ್ಲನ ಸಮೇತ ಒಂದು ಎರಡು ಚಮಚದಷ್ಟು ನಾನು ಸೇರಿಸ್ತಾ ಇದ್ದೇನೆ. ಈಗ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಗಸಗಸೆ ಹಾಲು ರೆಡಿ ಇದೆ. ಇದಕ್ಕೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಹಾಲಿನ ಹದಕ್ಕೆ ತಗೊಂಡು ಬನ್ನಿ. ಈ ಗಸಗಸೆ ಹಾಲನ್ನು ಮಕ್ಕಳು ಸಮೇತ ಕೊಡ್ಬೋದು, ಹಾಗೆ ದೊಡ್ಡವ್ರಿಗೆ ಸಮೇತ ಕೊಡ್ಬೋದು. ಒಂದು ವೇಳೆ ಉಸಿರು ಸಡನ್ನಾಗಿ ಹಿಡ್ಕೊತಾ ಇದೆ, ಒಂದು ಎರಡು ಮೂರು ಬ್ರೀತಿಗೆನೆ ನಿಮಗೆ ಉಸಿರು ಹಿಡ್ದಾಗ ಆಗ್ತಾ ಇದೆ, ಕಂಪ್ಲೀಟಾಗಿ ಆಕ್ಸಿಜನ್ ಸಿಗ್ತಾ ಇದೆ ಅಂತ ಅನ್ನಿಸ್ತಾ ಇಲ್ಲ, ಸೊ ಆ ಟೈಮ್ನಲ್ಲಿ ನೀವು ಇಮ್ಮಿಡಿಯೇಟಾಗಿ ಮಾಡಬೇಕಾಗಿರೋದು ಇಷ್ಟೇ. ಒಂದು ತೆಂಗಿನೆಣ್ಣೆ ಉಪ್ಪು ಸೇರಿಸಿ ಎದೆಗೆ ಹಾಗೆ ಬೆನ್ನಿಗೆ ಅಪ್ಲೈ ಮಾಡುವಂಥದ್ದು. ಇನ್ನೊಂದು ಇಂಟರ್ನಲಿ ನೀವು ಈ ಗಸಗಸೆ ಮನೆಯಲ್ಲೇ ಅಡುಗೆ ಮನೆಯಲ್ಲೇ ಇರುತ್ತೆ, ಹಾಸ್ಪಿಟ್ಲಿಗೆ ಹೋಗೋದಕ್ಕಿಂತ ಮುಂಚೆ ಒಂದು ಇದನ್ನು ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಆ ಮಧ್ಯರಾತ್ರಿ ಉಸಿರು ಕಟ್ಟಿದಂಥ ಅನುಭವ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ.